Hi friends, welcome back to my channel. Friends, ಇನ್ನಿತ ಒಂಜಿ ಸ್ಪೆಷಲ್ ರೆಸಿಪಿ ಇಂದ ಪನೊಲಿ. ಯಾನ್ ಇನಿ ಒಂಜಿ koyyaldadde ಎಂಚ ಮಲ್ಪುನ್ ಪಂದ್ ನಿಕಲೆಗ್ ತುಳುಟು ಮಲ್ತ್ ತೋಜಾವೊಂದುಲ್ಲೆ. ಎನ್ನ ಒಂಜಿ ಸ್ಪೆಷಲ್ ಮೋಕೆದ ಸಬ್ಸ್ಕ್ರೈಬರ್ಗೋಸ್ಕರ ಆರ್ ಯಾಪಡಿಂಚಿಲ ಪನೊಂದಿತ್ತೆರ್ ಅಕ್ಕ ಇರುವರ ತುಳುಟು ರೆಸಿಪಿ ಮಲ್ಪುಲೆ ಪಂದ್. ಅಂಚ ಕೂಡ ರಿಕ್ವೆಸ್ಟ್ಲ ಮಲ್ದಿತ್ತೆರ್ marvayi pundi ಮಲ್ತ್ ತೋಜಾಲೆ ಪಂದ್. ಇನಿ ಅರೆಗೋಸ್ಕರ ಯಾನ್ ಇನಿ koyyaldadde ಮಲ್ಪುನ ಎಂಚಂದ್ ತೋಜಾವೊಂದುಲ್ಲೆ. ಬಲೆ ನಮ್ಮ ಫಸ್ಟ್ ರಡ್ಡ್ ಪಾವು ಮೂಲು ಉರ್ಪೆಲರಿ ನೇನ್ ನನೆದೀತೆ. ಅವೇನಿತ್ತ ಗ್ರೈಂಡರ್ಡ್ ಸಣ್ಣ ಕಡೆ ಒಂಡ್ರೆ ಪಾಡೊಂದುಲ್ಲೆ. ನಮ್ಮ ಪುಂಡಿಗೊಂದು ಸಣ್ಣ ಕಡೆ ನೋಡು. ಅಂಚ ಒಂದು ಕಡೆ ಒಂದು ಇತ್ತಿಲಕ್ಕನೆ ನಮ್ಮ ಒಂಜಿ ಸೈಡ್ ಮಸಾಲೆಗೆ ರೆಡಿ ಮಲ್ತೊನ್ಗ. ಯಾನ್ ಮೂಲು ಒಂಜಿ ಬನಲೆಡ್ ಒಂಜಿ ರಡ್ಡು ಸ್ಪೂನ್ ದಾತು ಕೊತ್ತಂಬರಿ, ಅಂಚನೆ ಒಂಜಿ ಅರ್ಧ ಸ್ಪೂನ್ ದಾತು ಬಡಸೊಪ್ಪು, ಕಾಲು ಸ್ಪೂನ್ ದಾತು ಜೀರಗ, ಅಂಚನೆ ಒಂಜಿ ಏಳೆರಡು ಮಾ ಎಡ್ಡೆ ಮುಂಚಿ ಕೂಡ ಐಟ್ ಒಂಜಿ ಪತ್ತು ಘಾಟಿ ಮುಂಚಿನ್ಲ ಪಾಡೊಂದುಲ್ಲೆ. ಒಂದೇನು ಪೂರ ನಮ್ಮ ಒಂತೆ ಒಂತೆ ಬೆಚ್ಚ ಮಲ್ತು ಕಡೆವ ನೋಡು. ಅಂಚನೆ ಯಾನ್ ಮೂಲು ಒಂಜಿ ತಾರಾಯಿಲ ಗೆತೊಂದೆ. ಒಂಜಿ ತಾರಾಯಿನ ಪಿರದೀತೆ ತೂಲೆ. ಒಂದೇ ನಮ್ಮ ಫಸ್ಟಿಗೆ ಫಸ್ಟಿಗೆ ದೀತಿನಂಚಿನ ಕೊತ್ತಂಬರಿ, ಜೀರಗ, ಬಡಸೊಪ್ಪು, ಎಡ್ಡೆ ಮುಂಚಿನ ಪೂರ ಒಂತೆ ಬೆಚ್ಚ ಮಲ್ತೊನ್ಗ. ಒಂದು ಎಡ್ಡೆ ಕಾಯಿನ ಬೊಡ್ಚಿ ಒಂತೆ ಬೆಚ್ಚ ಆಂಡೆ ಯಾವು. ಒಂದು ಬೆಚ್ಚ ಆಯ್ಬೊಕ್ಕ ನಾನು ನನ್ನ ಒಂದೇ ಬಾಜನೊಗೆ ಯಾನ್ ಕೂಡ ಪತ್ತು ಮುಂಚಿನ್ಲ ಪಾಡೊಂದೆ. ಇತ್ತೆ ಒಂದೇನು ಒಂಜಿ ಮಿಕ್ಸಿ ಜಾರಡ್ ಪಾಡ್ದು ನಮ್ಮ ಅರೆಪುನ್ ಕಡೆವನುಗ. ಯಾನ್ ಐಕ್ ಒಂಜಿ ನೀರುಳ್ಳಿಲ ಅಂಚನೆ ಒಂಜಿ ಐನ್ ಎಸಳು ಬೆಳ್ಳುಳ್ಳಿಲ ಒಂಚೂರು ಮಂಜಲ್ದ ಪೊಡಿ ಬೊಕ ಒಂಚೂರು ಪುಳಿ ಪಾಡ್ದು ಕಡೆ ಒಂದುಲ್ಲೆ. ಮೂಲು ಎಂಕಲ್ನ ಪುಂಡಿಗ್ಲ ಎಡ್ಡೆ ಬಂದು ಸಣ್ಣ ಅದು ಕಡೆದು ರೆಡಿ ಆತುಂಡು. ಉಂದೇನಿತ್ತೆ ಯಾನ್ ಒಂಜಿ ಫ್ರೈ ಪ್ಯಾನಡ್ ಬೆಚ್ಚ ಮಲ್ತೊಂದುಲ್ಲೆ. ನೆತ್ತ ನೀರು ಪೂರ ಒಂತೆ ಆಜಾಯಿ ಬೊಕ್ಕ ಪುಂಡಿ ಮಲ್ತೊನ್ಗ ಉಂದೆನ್ ನಮ. ಐಕೋಸ್ಕರ ನೆತ್ತ ನೀರು ಒಂತೆ ಡ್ರೈ ಆರೆಗೆ ಯಾನ್ ಬೆಚ್ಚ ಮಲ್ತೊಂದಿತ್ತೀನಿ ಬಂದನು. ನಮ್ಮ ನನ ಉಂದೇನು ಎಲ್ಲೆಲ್ಲೆ ಪುಂಡಿ ಮಲ್ತದು ತಂದೂರುಡು ಬೇಯರೆ ತೀಕ. ಎಲ್ಲೆಲ್ಲೆ ಪುಂಡಿ ಮಲ್ತುಂಡ ಎನಿಕಲ್ನ koyyaldadde ತೂವೆರೆಗ್ಲ ಸೋಕಾಪುಂಡು, ತಿನ್ರೆಗ್ಲ ಸೋಕಾಪುಂಡು. ಅಂಚ ಎನಿಕುಲು ಆಯ್ನಾತ್ ಪುಂಡಿನ ಎಲ್ಲೆಲ್ಲೆ ಮಲ್ತೆ ಪಾಡ್ಲೆ. ಯಾನ್ ನನೊಂಜಿ ಬಾಜನಡ ಮೂಲು ಒಂಜಿ ಮಸಾಲೆ ರೆಡಿ ಮಲ್ಪೆರೆಗ್ ರೆಡಿ ಮಲ್ತೊಂದುಲ್ಲೆ. ಐಕೆ ಯಾನ್ ಒಂಜಿ ರಡ್ಡ್ ಸ್ಪೂನ್ ದಾತ್ ಎಣ್ಣೆ ಪಾಡ್ದು ಒಂಜಿ ನೀರುಳ್ಳಿನ ಪಾಡ್ದು ಫ್ರೈ ಮಲ್ತೊಂದುಲ್ಲೆ. ಉಂದೆನ್ಲ ಅಂಚನೆ ಒಂತೆ ನಮ್ಮ ಬಾಡವನ್ಗ. ನನ ಒಂಜಿ ಒಂತೆ ಬೆಚ್ಚ ಆಯಿ ಬೊಕ್ಕ ನಮ ಒಂಜಿ ಟೊಮೆಟೊ ಪಾಡೊನ್ಗ. ಯಾನ್ ಮೂಲು ಒಂಜಿ ಮಲ್ಲ ಟೊಮೆಟೊ ಪಾಡೊಂದೆ. ಉಂದೆನ್ಲ ಒಂತೆ ಫ್ರೈ ಮಲ್ತೊನ್ಗ. ಒಂದು ರೆಡ್ಡ ರಡ್ಡುಲ ಎಡ್ಡೆ ಬಾಡಿ ಬೊಕ್ಕ ನನ ನೆಕ್ಕ್ ಒಂತೆ ಉಪ್ಪು ಪಾಡ್ಗ. ಏತ್ ಬೋಡ ಆತ್ ಉಪ್ಪುನ್ ತೂದು ಪಾಡುಂಡಾಂಡ್. ನನ ಎಡ್ಡೆ ಮಿಕ್ಸ್ ಮಲ್ತೊನ್ಗ. ಇತ್ತೆ ಟೊಮೆಟೊಲ ನೀರುಳ್ಳಿಲ ಎಡ್ಡೆ ಫ್ರೈ ಆತುಂಡು. ನನ ನೆಕ್ಕ್ ಕಡೆದೀತಿನ ಅರೆಪುಂಡತೆ ಅವೇನು ಪಾಡ್ದು ಮಿಕ್ಸ್ ಮಲ್ಪುಗ.
ಒಂತೆ ನೀರೆಲ್ಲ ಪಾಡೊಂದುಲ್ಲೆ ಯಾನ್. ಮೂಲು ಜಾಸ್ತಿ ನೀರು ಮಲ್ತೊನೊಡ್ಚಿ ಮಸ್ ಅರೆಪುನು ಆಯ್ನಾತ್ ದಪ್ಪ ದಪ್ಪಡೆ ದೀವೊನ್ಲೆ ಇಜ್ಜಿಡ ಕೊಯ್ಯಲ್ ಪಾಡಿ ಬೊಕ್ಕ ಕುಡಲ ಒಂತೆ ನೀರು ಬುಡ್ಪುಂಡು. ಅಂಚಾದ್ ಯಾನ್ ಮೂಲು ಅರೆಪುನು ಜಾಸ್ತಿ ತೆಳು ಮಲ್ತುದಿಜ್ಜಿ, ಫುಲ್ ದಪ್ಪನೆ ದೀತೆ. ನನ ಎಡ್ಡೆ ಕಲಡಾಂಡ ಆಂಡ್ ಉಂದೇನು. ನನ ಎಡ್ಡೆ ಕೊದ್ದೆಡುಂದು. ಇತ್ತೆ ಎಡ್ಡೆ ಕೊದ್ಯೊಂದು ಬತ್ತಿ ಬೊಕ್ಕ ಯಾನ್ ಮೂಲು ದೆಕ್ಕ್ ದೀತಿನ ಕೊಯ್ಯಲುನ್ ಪಾಡೊಂದುಲ್ಲೆ. ಈ ಕೊಯ್ಯಲ್ ಪಾಡ್ದು ಎಡ್ಡೆ ಅರಪುದೊಟ್ಟುಗು ಒರ ಮಿಕ್ಸ್ ಮಲ್ತುದು ಒಂಜಿ ಕುಡ ಒಂಜಿ ಐನ್ ನಿಮಿಷ ಕೊದ್ದೆರೆ ದೀಕ. ಯಾನ್ ಮೂಲು ಬಾಯಿ ಮುಚ್ಚುದು ಒಂಜಿ ಐನ್ ನಿಮಿಷ ಕೊದ್ದೆರೆ ದೀವೊಂದುಲ್ಲೆ ಕೂಡ. ಮೂಲು ತೂಲೆ ಪೂರ ಕೊಯ್ಯಲ್ದ ಬಾಯಿ ಬಿಡ್ತುಂಡು, ಓಪನ್ ಆತುಂಡು ಪೂರ. ನನ ನೆಕ್ಕ್ ನಮ pundi ಮಿಕ್ಸ್ ಮಲ್ಪುಗ. ಈ ಅರಪುದೊಟ್ಟುಗು ಪುಂಡಿನ ಮಿಕ್ಸ್ ಮಲ್ತುದು ಎಡ್ಡೆ ಕೂಡ ಒಂಜಿ ಐನ್ ನಿಮಿಷದ ಎಡ್ಡೆ ಕೊದ್ದೆರೆ ದೀಂಡ ಆಂಡ್. ನಮ್ಮ ಕೊಯ್ಯಲ್ದ pundi ರೆಡಿ ಆವೊಂದು ಬತ್ತುಂಡು. ಯಾನ್ ನನ ಎಡ್ಡೆ ಒಂಜಿ ಐನ್ ನಿಮಿಷದಾತ್ ಉಂದೇನು ಎಡ್ಡೆ ಕೊದ್ದೆ ಒಂದುಲ್ಲೆ. ಫ್ರೆಂಡ್ಸ್ ಓಲಾಂಡ ಪಂತಿನೈಟ್ ಏನಾಂಡಲ ಹೆಚ್ಚು ಕಮ್ಮಿ ಆಂಡ ಒಂಚೂರು ಅಡ್ಜಸ್ಟ್ ಮಲ್ತೊನ್ಲೆ. ಯಾಪಲ ಕನ್ನಡ ಪಂದ್ ಪಂದ್ ಇನಿ ಒಂತೆ ಪಾತೆರ್ನಾಗ ತತ್ತೊಂದಿತ್ತುಂಡು, ಅಂಚ ಒಂಚೂರು ಓಲಾಂಡ ತತ್ತು ಪೋದಿತ್ತುಂಡ ಅಡ್ಜಸ್ಟ್ ಮಲ್ಪುಲೆ. ಬೊಕ ಕಮೆಂಟ್ಸ್ ಪನ್ಲೆ ಎಂಚಾದಿತ್ತುಂಡು ಪಂದ್. ಎಂಕಲ್ನ ಕೊಯ್ಯಲ್ದ ಅಡ್ಡೆ ರೆಡಿ ಆಂಡ್ ತೂಲೆ. ಉಂದೇನು ಒಂಜಿ ಕೊದ್ದೆದಾಯಿ ಬೊಕ್ಕ ಒಂಜಿ ಪತ್ತು ನಿಮಿಷ ಬುಡ್ದು ಬೊಕ್ಕ ನಿಕುಲು ತಿನೋಡು, ಬಾರಿ ಎಡ್ಡೆ ಆಪುಂಡು. ಅಂಚನೆ ಇನಿತ ರೆಸಿಪಿ ಎಂಚಾತನ್ ಪಂದ್ ಕಮೆಂಟ್ಸ್ ಮಲ್ತ್ ಪನ್ಲೆ ನಿಕುಲು ಇನಿತ ರೆಸಿಪಿ ಎಂಚಾತನ್ ಪಂದ್. ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪಲೆ, ಅಂಚನೆ ನಿಕಲ್ನ ಫ್ಯಾಮಿಲಿ ಫ್ರೆಂಡ್ಸ್ ನಕಲೆಗ್ಲ ಒಂಜಿ ಶೇರ್ ಮಲ್ಪಲೆ. ಎನ್ನ ಈ ಚಾನಲ್ನ ಏರಾಂಡ ಫಸ್ಟ್ ಟೈಮ್ ತೂವೊಂದಿತ್ತಂಡ ಒಂಜಿ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಸೈಡ್ ಇತ್ತಿನ ಒಂಜಿ ನೋಟಿಫಿಕೇಶನ್ ಬೆಲ್ಲನ್ಲ ಆನ್ ಮಲ್ತದೀಲೆ. ಯಾನ್ ಇಂಚನೆ ಪಾಡೊಂದಿತ್ತಿನ ರೆಸಿಪಿ ನಿಕಲೆಗೆ ಯಾಪಲ ಒಂಜಿ ನೋಟಿಫಿಕೇಶನ್ ಆದ್ ಬರ್ಪುಂಡು. ಅಂಚನೆ ಫ್ರೆಂಡ್ಸ್ ಇಂಚನೆ ಸಪೋರ್ಟ್ ಮಲ್ತೊಂದಿಪ್ಪುಲೆ. Thank you.